Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಮಾಡಲು ಏನಕ್ಕೆ ಅಂದರೆ, ಮೊನ್ನೆ ಯೂನಿಫಾರ್ಮ್ನ ನಿಮಗೆ ಕಟ್ಟಿಂಗ್ ತೋರಿಸಿದೆ ಫ್ರೆಂಡ್ಸ್. ಅದಕ್ಕೆ ಹೇಗೆ ಹೊಲ್ದಿದ್ದೀನಿ ಅಂತ ಅವನ್ನ ಹೊಲ್ದಿರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಲೇಡೀಸ್ ಹುಡುಗಿ ಬಟ್ಟೆ ಇದು ನೋಡಿ ಫ್ರೆಂಡ್ಸ್. ಸೆಲ್ಟ್ ಇದು, ಯೂನಿಫಾರ್ಮ್ ಸೆಲ್ಟ್ ಇದು. ಮತ್ತು ಇದು ಲೇಡೀಸ್ ಅಲ್ವಾ, ಹಂಗಾಗಿ ಜೇಬ್ ಇಟ್ಟಿಲ್ಲ ನಾನು ನೋಡಿ. ಮತ್ತು ಇದು ಕಾಲರ್ ಕೂಡ ನಾನೇ ಮನೆಯಲ್ಲೇ ರೆಡಿ ಮಾಡಿಕೊಂಡು ಮಾಡಿರೋದು ನೋಡಿ ಫ್ರೆಂಡ್ಸ್. ಇದು ಸೆಲ್ಟು. ಇದು ನೋಡಿ ಲೆಹಂಗಾ ಕೆಳಗಡೆ ಇರುತ್ತಲ್ವಾ, ಪೇಟಿಕೋಟ್ ಅಂತಾರೆ, ಲೆಹಂಗಾ ಅಂತಾರೆ ನೋಡಿ. ಈ ಸೇಪ್ನ ಈ ಥರ ತಗೊಂಡಿದ್ದೀನಿ. ಆಲ್ಮೋಸ್ಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಬ ಯೂನಿಫಾರ್ಮ್ ಬರೋದು ಲೇಡೀಸ್ ಹುಡುಗಿರಿಗೆ ಇದೇ ಥರ ಬರುತ್ತೆ. ಕೆಲವೊಂದು ಹುಡುಗಿರು ಈ ಥರ ಕಟ್ಟು ಹಾಫ್ ಮಾಡ್ಕೊತಾರೆ ನೋಡಿ. ಇದನ್ನು ಈ ಥರ ಹಾಕ್ಕೊಂಡಿದ್ದೀನಿ. ವಿ ಶೇಪಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಬ್ಯಾಕು ಮತ್ತು ನೋಡಿ ಸ್ಕ್ವಯರ್ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಈ ಥರ ಯೂನಿಫಾರ್ಮ್ನ ಹೊಲ್ದಿದ್ದೀನಿ ನಾನು. ಹೊಲಿತಾ ಇದ್ದೆ ಮೊದಲೆಲ್ಲ ಹೊಲಿತಾ ಇದ್ದೆ ಫ್ರೆಂಡ್ಸ್, ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗೂ ನಾನು ಹೊಲಿತೀನಲ್ವ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಾದರೂ ಕಲ್ತ್ಕೊಳ್ಳೋರು ಇದ್ದರೆ ಕಲ್ತ್ಕೊಳ್ಳಿ, ತುಂಬ ಈಸಿ ಮೆಥಡ್ ಇದೆ ಇದು ನೋಡಿ ಫ್ರೆಂಡ್ಸ್. ಇದು ಲೇಡೀಸ್ ಬಟ್ಟೆ, ಇದೊಂದು ಇದೊಂದು ಲೇಡೀಸ್ ಬಟ್ಟೆ ನೋಡಿ. ಇದು ಒಂದು ಹುಡ್ಗುಂದಿದು ನೋಡಿ ಫ್ರೆಂಡ್ಸ್. ಇದನ್ನ ಜೇಬ್ ಹಾಕಿದ್ದೀನಿ ನೋಡಿ, ಇದಕ್ಕೆ ಜೇಬ್ ಇಟ್ಟಿದ್ದೀನಿ ನೋಡಿ. ಕಾಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಕಾಲರ್ ರೆಡಿ ಮಾಡೋದು ಸೊ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ ನೀವು. ನೋಡಿ ಇದು ಹುಡುಗಂದು. ನಿಮಗೆ ಕಟ್ಟಿಂಗ್ ತೋರಿಸಿದ್ನಲ್ವಾ ಅಂತ ಹೇಗಿದೆ ಅಂತ ಇದನ್ನು ತೋರಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದನ್ನ ನೋಡಿ ಸೆಲ್ಟು, ಇದನ್ನು ತುಂಬ ಚೆನ್ನಾಗಿದೆ. ಮತ್ತು ನೋಡಿ ಇದನ್ನು ಚೊಣ್ಣ, ಸ್ಕೂಲ್ ಯೂನಿಫಾರ್ಮ್ ಚೊಣ್ಣ ಇದು ನೋಡಿ. ಅವತ್ತು ಒಂದು ಹುಡುಗಂದು ಅಳತೆ ತೊಗೊಂಡು ಕಟ್ ಮಾಡಿದ್ದೀನಿ, ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ಅದನ್ನ ನೋಡಿ. ಎರಡು ಬಟನ್ ಹಾಕಿದ್ದೀನಿ ಮತ್ತು ಜಿಪ್ಪು ಕೂಡ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಈ ಕಡೆ ಒಂದು ಜೇಬ್ ಇಟ್ಟಿದ್ದೀನಿ, ಮತ್ತು ಈ ಕಡೆ ಸೈಡಲ್ಲಿ ಒಂದು ಜೇಬ್ ಇದೆ, ಎರಡು ಜೇಬ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಬಟ್ಟೆ ತುಂಬ ಅಂದರೆ ತುಂಬ ಕಮ್ಮಿ ಇತ್ತು. ಒಂದು ಮೇಲ್ಗಡೆ ಪಟ್ಟಿಗೆ ಬೇರೆ ಬಟ್ಟೆ ತಗೊಳ್ಳೋಣ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಇದನ್ನು ಆಗಲಿಲ್ಲ, ಹಾಗಾಗಿ ಇದೇ ಬಟ್ಟೆ ಇದರಲ್ಲೇ ತೊಗೊಂಡಿದ್ದೀನಿ ನೋಡಿ. ಹಂಗೂ ಇದನ್ನು ಇದು ಬೆಲ್ಟ್ ಹಾಕೊಳ್ಳೋ ಪಟ್ಟಿನ ಇದೇ ಥರನೇ ನೋಡಿ. ಇದನ್ನು ಬೇರೆ ಕಲರ್ಸ್ ಆಗಿದೆ, ಬಟ್ ಮ್ಯಾಚ್ ಆಗ್ ಮ್ಯಾಚ್ ಆಗಿದೆ, ಕಾಣಿಸ್ತಾ ಇಲ್ಲ ಬೇರೆದಂತ ತುಂಬ ಕಮ್ಮಿ ಬಂದಿತ್ತು ಈ ಪೀಸ್ ಮಾತ್ರ. ನೋಡಿ ಫ್ರೆಂಡ್ಸ್, ಇಷ್ಟೇ ಹೊಲ್ದಿದ್ದೀನಿ ನಾನು. ನಿಮಗೂ ಇಷ್ಟ ಆದರೆ, ಏನಾದರೂ ಡೌಟ್ ಇದ್ದರೆ, ಈ ಥರ ಏನಾದರೂ ಕಟ್ಟಿಂಗ್ ಬೇಕು ಅಂದರೆ ನನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬರ್ ಮಾಡಿ. ನನಗೆ ಏನಾದರೂ ಡೌಟ್ ಇದ್ದರೆ ಕೇಳಿ. ಬ್ಲೌಸ್ ಕಟ್ಟಿಂಗು ಕೂಡ ಚೆನ್ನಾಗಿ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಸ್ಕೂಲ್ ಯೂನಿಫಾರ್ಮ್ನ ಇಷ್ಟು ಹೊಲ್ದಿದ್ದೀನಿ. ಇಷ್ಟ ಆದರೆ ನೀವು ಲೈಕ್ ಮಾಡಿ.